ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ಪ್ರಚಂಡ ಶಾಲಿಯಾದ ತಂತ್ರ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರದ ಪ್ರಯೋಗವನ್ನು ನೀವು ಮಂಗಳವಾರ ಅಥವಾ ಶನಿವಾರದ ದಿನ ಪ್ರಯೋಗ ಮಾಡಿದರೆ ಒಳ್ಳೆಯದು. ಈ ತಂತ್ರವನ್ನು ಕೇವಲ ಒಂದು ಬಾರಿ ಪ್ರಯೋಗ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ಸ್ತ್ರೀಯಾಗಿರಬಹುದು ಅಥವಾ ಪುರುಷ ಆಗಿರಬಹುದು, ಅವರಿಗೆ ನಿಮ್ಮ ಮೇಲೆ ಎಷ್ಟೇ ಕೋಪ ಇದ್ದರೂ ಕೂಡ ನಿಮ್ಮನ್ನು ಮಾತನಾಡಿಸುವ ಪ್ರಯತ್ನವನ್ನು ಮಾಡಿ ನಿಮ್ಮನ್ನು ಬಂದು ಸೇರುತ್ತಾರೆ. ಹಾಗಾದರೆ ಈ ತಂತ್ರ ಪ್ರಯೋಗವನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಒಂದು ತ್ರಿಭುಜವನ್ನು ಬರೆದು ಅದರ ಬಲಭಾಗದಲ್ಲಿ ಒಂದು ವೃತ್ತವನ್ನು ಬರೆದು ಹಾಗೂ ಎಡಭಾಗದಲ್ಲಿ ಒಂದು ವೃತ್ತವನ್ನು ಬರೆದುಕೊಳ್ಳಬೇಕು. ಬಲಭಾಗದ ವೃತ್ತದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಬರೆಯಬೇಕು ಹಾಗೂ ಎಡಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕು. ತ್ರಿಭುಜದ ಒಳಗೆ ತ್ರೀಂ ಎಂದು ಬರೆಯಬೇಕು. ಹೀಗೆ ಬರೆದ ನಂತರ ನಾವು ತಿಳಿಸುವ ಮಂತ್ರವನ್ನು ಕೇವಲ 31 ಬಾರಿ ಪಠಿಸಬೇಕಾಗುತ್ತದೆ. ಮಂತ್ರ ಹೀಗಿದೆ: ಓಂ ಭೃಗುನಂದನಾಯ ನಮಃ, ಓಂ ಭೃಗು ನಂದನಾಯ ನಮಃ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು 31 ಬಾರಿ ಪಠಿಸಿದ ನಂತರ ನೀವು ಇಷ್ಟಪಟ್ಟ ವ್ಯಕ್ತಿಗಳು ಎಷ್ಟೇ ದೂರದಲ್ಲಿದ್ದರೂ ಸಹ ನಿಮ್ಮೆಡೆಗೆ ಆಕರ್ಷಣೆಯಾಗಿ ನಿಮ್ಮನ್ನು ಸೇರಲು ಅವರಾಗಿಯೇ ಬರುತ್ತಾರೆ. ವೀಕ್ಷಕರೇ, ಈ ಶಕ್ತಿಶಾಲಿಯಾದ ತಂತ್ರ ಪ್ರಯೋಗವನ್ನು ನೀವು ಒಮ್ಮೆ ಮಾಡಿ ನೋಡಿ, ನೀವು ಅಂದುಕೊಂಡಂತಹ ಜೀವನ ನಿಮ್ಮದಾಗುತ್ತದೆ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಇಂದೇ ಕಂಡುಕೊಳ್ಳಿ. ಧನ್ಯವಾದಗಳು.